ಮತಿಗರ್ಥವಾದೊಡೇಂ ಸ್ಮೃತಿಯೊಳದು ನೆಲಸಿರಲಿ, ಸತತ ಸಂಧಾನದಲಿ ಪರಮಾರ್ಥವಿರಲಿ, ಶತಲಕ್ಷಧನದ ಲೆಕ್ಕವ ಬಾಯಿ ನುಡಿದೊಡೇಂ, ಭೃತಿಯೆಷ್ಟು ವೆಚ್ಚಕ್ಕೆ ಮಂಕುತಿಮ್ಮ.
ಚಂದ್ರು, ಆ, ಲಕ್ಷಗಟ್ಟಲೆ ಹಣ ಬರ್ತಿರುತ್ತೆ, ಕೋಟಿಗಟ್ಟಲೆ ಹಣ ಬರ್ತಿರುತ್ತೆ. ಅಷ್ಟು ಬರ್ತಾ ಇದ್ರೂ ಅದು ನಮಗೆ ಉಪಯೋಗ ಯಾವಾಗ ಆಗತ್ತೆ ಹೇಳು? ನಮ್ಮ ಜೇಬ್ನಲ್ಲಿ ಅದು ದುಡ್ಡು ಉಳ್ಕೊಂಡಾಗ.
ಖಂಡಿತ.
ಉಳ್ಕೊಳ್ದೆ ಸುಮ್ಮನೆ ಅದಕ್ಕೆ ಇದಕ್ಕೆ ಅಂತ ಪೋಲಾಗ್ತಾ ಇದ್ರೆ ಅದರದ್ದು ಬೆಲೆನೇ ಇರಲ್ಲ ನಮಗೆ. ಅಷ್ಟು ಬರ್ತಿದ್ರು ಅದ್ರ ಬರ್ತಿದೆ ಅಂತ ಅನ್ಸೋದೇ ಇಲ್ಲ. ಅದೇ ರೀತಿನೇ ಈ ಪರಮಾತ್ಮನ ತತ್ವವನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಏನಿದೆಯಲ್ಲ, ಅದು ಹಾಗೆ ಇರಬೇಕು ಅಂತ. ಸುಮ್ಮನೆ ಅದು ನಾವು ತಲೆಗೆ ಹೋಗ್ಬಿಟ್ಟಿದೆ ಅಂದ ತಕ್ಷಣ ಅದು ನೆನಪಿನಲ್ಲಿ ಉಳಿಬೇಕು. ಅಂದರೆ ಯಾವ ರೀತಿ ನಾವು ಪರಮಾತ್ಮನನ್ನು ನಾವು ಆರಾಧಿಸ್ಬೇಕು, ಅವನನ್ನು ಹೇಗೆ ಕಂಡುಕೊಳ್ಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಉಳ್ಕೊಳ್ಬೇಕು. ತಲೆಯಲ್ಲಿ ಉಳ್ಕೊಳ್ಳೋದು ಮಾತ್ರ ಅಲ್ಲ, ಅದು ನಮ್ಮ ಅಂತರಂಗಕ್ಕೆ ಇಳಿಬೇಕು. ಅವನನ್ನು ನಿರಂತರವಾಗಿ ನಾವು ಆರಾಧನೆ ಮಾಡ್ತಾನೆ ಇರಬೇಕು. ಅದು ಆದಾಗ ಮಾತ್ರನೇ ಆ ಪರಮಾತ್ಮನನ್ನು ತಿಳ್ಕೊಂಡಿರುವಂಥ ನಮ್ಮ ಪ್ರಯತ್ನ ಸಾರ್ಥಕ ಆಗತ್ತೆ. ಇಲ್ಲದಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.